ಯಾವ ಥರ ಅವ್ರು ಅಷ್ಟು ಎಲ್ಲ ಮಾಡಿದ್ದಾರೆ ಸಂಘಗಳು ಹದಿನಾಲ್ಕು ಸಂಘ ಇದೆ ಎಲ್ಲಕ್ಕೂ ಹೆಲ್ಪ್ ಕೊಟ್ಟಿದ್ದಾರೆ ನನ್ನಿಂದ ನನ್ನ ಪರವಾಗಿ ಏನಕ್ಕೂ ಇಲ್ಲ ಅಂದಿಲ್ಲ ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅದಕ್ಕೊಂದಕ್ಕೆ ಅಂತಲ್ಲ ಎಲ್ಲದಕ್ಕೂ ಮುಡಿದ್ದಾರೆ ನಮ್ಮೂರಲ್ಲಿ ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ದಾರೆ ನಮ್ಮ ಕವರು ಅಂದರೆ ಅಷ್ಟು ಅಭಿಪ್ರಾಯ ಅವರು ಬರಲೇಬೇಕು ಅವರು ಒಂದು ಬೇವರು ಅಂತ ನಾನು ಅನ್ ಕೇಳ್ರಿ ಎಲ್ಲರೂ ಅಷ್ಟೇ ನಾವು ಅಲ್ಲ ಒಳ್ಳೆ ಕೆಲ್ಸ ಯಾರು ಮಾಡ್ತಾರೋ ಅವ್ರ ಬಗ್ಗೆ ಎಲ್ರಿಗೊಂದು ರೆಸ್ಪೆಕ್ಟ್ ಇದ್ದೇ ಒಂದು ದಿವಸ ಎಲ್ಲೇ ಇರ್ಲಿ ಹಿಂಗ್ಬಿಟ್ಟು ಕಷ್ಟ ಅಭಿಪ್ರಾಯ ಅವ್ರಿಗೊಂದ್ ದೊಡ್ಡ ನಮಸ್ತೆ ಅಂತ ಹೇಳ್ರಿ ಸುಧಾಕರ್ ಸಾರಿ ಕೆರೆಗಳಿಗೆಲ್ಲ ನೀರ್ ಬಿಟ್ಟು ನಮ್ಗೆ ಬೋರ್ವೆಲ್ ಅಲ್ಲಿ ನೀರ್ ಸಮಸ್ಯೆನೆ ಇಲ್ಲ ಎಲ್ಲಾ ನಮ್ಮ ತೋಟಗಳಲ್ಲಿ ಎಲ್ಲದ್ರಲ್ಲೂ ಈಗ ಬೋರ್ವೆಲ್ ತುಂಬಾ ವಾಟರ್ಸ್ ಇದೆ ನಮ್ಗೆ ಏನ್ ಪ್ರಾಬ್ಲಮ್ ನೀರಿನ ಸಮಸ್ಯೆನೆ ಇಲ್ಲ ಅವರು ಇವ್ರು ಬಂದಾದ್ಮೇಲೆನೇ ನಮ್ಗೆ ಇದೆಲ್ಲ ಇಷ್ಟು ಡೆವಲಪ್ಮೆಂಟ್ಸ್ ಕಂಡಿದ್ದು ಸೊ ನಮ್ ಅಗೇನ್ ವಿ ಹ್ಯಾವ್ ಸುಧಾಕರ್ ಸರ್ ವಿ ವಾಂಟ್ ಸುಧಾಕರ್ ಸರ್ ಅವ್ರ ನಮಸ್ತೆ ಅಂತ ಹೇಳ್ರಿ ಸುಧಾಕರ್ ಸರ್ ಯಾವತರ ಹದ್ನಾಲ್ಕು ಸಂಘ ಇದೆ ಎಲ್ಲಕ್ಕೂ ಹೆಲ್ಪ್ ಮಾಡ್ತಿದ್ದಾರೆ ನನ್ನಿಂದ ನನ್ನ ಪರವಾಗಿ ಏನಕ್ಕೂ ಇಲ್ಲ ಅಂದಿಲ್ಲ ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅದಕ್ಕೊಂದಕ್ಕೆ ಅಂತಲ್ಲ ಎಲ್ಲದಕ್ಕೂ ಮುಡಿದ್ದಾರೆ ನಮ್ಮೂರಲ್ಲಿ ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ದಾರೆ ನಮ್ಗೆ ಅವರು ಅಂದರೆ ಅಷ್ಟು ಅಭಿಪ್ರಾಯ ಅವ್ರಿಗೆ ಬರಲೇಬೇಕು ಅವರು ಒಂದು ಬೇವರು ಅಂತ ನಾನು ಅನ್ನಬೇಕು ಕೇಳ್ರಿ ಎಲ್ಲರೂ ಅಷ್ಟೇ ನಾವು ಅಲ್ಲ ಒಳ್ಳೆ ಕೆಲಸ ಯಾರ್ ಮಾಡ್ತಾರೋ ಅವ್ರ ಬಗ್ಗೆ ಒಂದು ರೆಸ್ಪೆಕ್ಟ್ ಇದ್ದೆ ಒಂದು ಎಲ್ಲೇ ಇರ್ಲಿ ಹಿಂಗನ್ಬಿಟ್ಟು ಅವ್ರು ಮಾತಾಡಿದಷ್ಟ ಅಭಿಪ್ರಾಯ